ಮನೆ ಕೆಲಸಗಾರರನ್ನ ಕಾರ್ಮಿಕರು ಅಂತಲೇ ಪರಿಗಣಿಸ್ತಾ ಇಲ್ಲ ಮೊದಲನೇದಾಗಿ.
ಮೆಡಿಕಲ್ದು ಇದು ಫ್ರೀ ಬೇಕು ಹೆಣ್ಮಕ್ಳಿಗೆ.
ಮತ್ತು ಅಲ್ಲಿ ಹೋದರೆ ಒಂಥರ ಕೆಟ್ಟ ದೃಷ್ಟಿಲಿ ನೋಡ್ತಾರೆ ಮನೇಲಿ ಗಂಡಸರುಗಳು.
Bengaluru ಇನಲ್ಲಿ ಸುಮಾರು ಒಂದು 3ರಿಂದ 6 ಲಕ್ಷ ಜನ ಕೆಲಸ ಮಾಡ್ತಾ ಇದ್ದಾರೆ ಹೆಣ್ಮಕ್ಳು.
ಹೌದು, ನಮಗೂ ಒಂದು ಸಂಘ ಇದ್ದರೆ ಚೆನ್ನಾಗಿ, ನಾವು ಹೋಗಿ ನಮ್ಮ ಕಷ್ಟಗಳು ಹೇಳ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ ಈ ಥರ ಸಂಘಟನೆ ಇದ್ದರೆ.
ಉದ್ಯೋಗದ ಭದ್ರತೆ ಅಂತ ಏನು ಹೇಳ್ತೀವಿ ಅದು ಕೂಡ ಅವ್ರಿಗೆ ಸಿಗ್ತಾ ಇಲ್ಲ.
ನಮ್ಗೆ ಯಾವ ಫೆಸಿಲಿಟಿನೂ ಇಲ್ಲ. ಮನೆ ಕೆಲಸರಂದರೆ ಕೇವಲವಾಗಿ ನೋಡ್ತಾರೆ, ಒಂಥರ ಏನೋ ಒಂಥರ ಕೇವಲವಾಗಿ ನೋಡ್ತಾರೆ. ನಮ್ಗೆ ಯಾವ ಥರದ್ದು ಅನುಕೂಲ ಇಲ್ಲ. ಒಂದೊಂದು ಥರ ಕಂಡಮಾಗಿ ಮಾತಾಡ್ತಾರೆ. ಒಂದು 5 ನಿಮಿಷ ಲೇಟಾಗಿ ಹೋದ್ರೂ ಬೈತಾರೆ. ಆಮೇಲೆ ನಮಗೆ ರಜೆ ಕೊಡಲ್ಲ ವೀಕ್ಲಿ. ಆಮೇಲೆ ಅಲ್ಲಿ ಒಂಥರ ಹೆಣ್ಮಕ್ಳಂದ್ರೇ ಒಂಥರ ಏನು ಹೇಳ್ಬೇಕನ್ನೋದು ಗೊತ್ತಿಲ್ಲ, ಒಂಥರ ದೌರ್ಜನ್ಯ ಮಾಡ್ತಾರೆ. ಮತ್ತು ಅಲ್ಲಿ ಹೋದರೆ ಒಂಥರ ಕೆಟ್ಟ ದೃಷ್ಟಿಲಿ ನೋಡ್ತಾರೆ ಮನೇಲಿ ಗಂಡಸರುಗಳು. ಆಮೇಲೆ ಮನೆ ಕೆಲಸದವ್ರಂದ್ರೆ ಯಾರೂ ಇದು ಮಾಡಲ್ಲ. ಇದೆಲ್ಲ ಸ್ಟಾಪ್ ಆಗಬೇಕು. ಅವ್ರಿಗೂ ಕೂಡ ಒಂದು ಇಲ್ಲಿ ನೆಲೆ ಬೆಲೆ ಮತ್ತು ಅವ್ರಿಗೂ ಒಂದು ಪ್ರಾಧಾನ್ಯತೆ ಇರಬೇಕು ಅಂತ ನಮ್ಮ ಆಸೆ. ಏನೂ ಇಲ್ಲ, ಇವಾಗ ನಮಗೆ ಕೈಲಾಗತಕ್ಕ ಕೆಲಸ ಮಾಡ್ತೀವಿ. ಆಗಲಿಲ್ಲ ಅಂತಂದರೆ ನಮಗೆ ಹೆಲ್ತ್ ಇನ್ಸೂರೆನ್ಸ್ ಬೇಕು, ಅಥವಾ PF ಅಥವಾ ESI ಆ ಥರ ಬೇಕು. ಮತ್ತು ಈ ಥರ ಎಲ್ಲ ಸೌಕರ್ಯ ಮಾಡಿಕೊಟ್ರೆ ಬಡವ್ರ ಹೆಣ್ಮಕ್ಳೇ ಮನೆ ಕೆಲಸ ಮಾಡೋದು, ಯಾರು ಶ್ರೀಮಂತರೇನು ಇಲ್ಲ. ಹಾಗಾಗಿ ಇವು ಬಡವ್ರ ಮಕ್ಳಿಗೆಲ್ಲ, ಹೆಣ್ಮಕ್ಳು ಕೆಲಸ ಮಾಡೋರಿಗೆಲ್ಲ ಒಂದು ಅನುಕೂಲ ಮಾಡಿಕೊಡ್ಬೇಕಂತ ನಾವು ಕೇಳ್ತೀವಿ ಸರ್.
ಪ್ರಪಂಚದಲ್ಲಿ ಹೆಣ್ಮಕ್ಳಿಗೆ ಶೋಷಣೆ ಜಾಸ್ತಿ. ಅದರಲ್ಲೂ ಮನೆ ಕೆಲಸ ಅಂತ ಅಂದರೆ ತುಂಬಾ ಕಷ್ಟ. ಹೆಣ್ಮಕ್ಳು ಮನೆಯಲ್ಲೂ ಮಾಡಬೇಕು, ಹೊರ್ಗಡೆ ಹೋಗಿ ಆಚೆನೂ ದುಡಿಬೇಕು, ಮನೆ ಕೆಲಸ ಮಾಡಬೇಕು. ಮತ್ತು ತುಂಬ ಅಂದರೆ ಹೆಣ್ಮಕ್ಳು ಯಾಕಾದರೂ ಹುಟ್ಟಿದಾರೋ ಅಂತ ಒಂದೊಂದು ಸಲ ಅನಿಸ್ಬಿಡುತ್ತೆ. ಯಾವ ರೀತಿ ಸಹಾಯ ಅಂತ ಅಂದರೆ ಇವಾಗ ನೋಡಿ, ಮನೆಯಲ್ಲಿ ಕುಡುಕ್ರು ಇರ್ತಾರೆ. ಈಗ ಮದುವೆ ಆಗಿರೋ ಮಕ್ಕಳಂತ ಹೆಣ್ಮಕ್ಳಾದರೆ ಕುಡುಕ್ರು ಇರ್ತಾರೆ. ಒಬ್ಬೊಬ್ರಿಗೆ ಕೆಲ್ಸಕ್ಕೆ ಹೋಗ್ತಾರೆ, ಒಬ್ಬೊಬ್ರು ಕೆಲ್ಸಕ್ಕೆ ಹೋಗಲ್ಲ, ಹ್ಯಾಂಡಿಕ್ರಾಫ್ಟ್ ಇರ್ತಾರೆ. ಕುಡುಕರಿಗೆಲ್ಲ ಏನು ಮಾಡ್ತಾರೆ ಅಂತಾರೆ, ಅವ್ರು ಕುಡ್ದ್ಬಿಟ್ಟು ಬಂದು ಅವ್ರದ್ದೇನಿದೆ ಅವ್ರದ್ದು ನೋಡ್ಕೊಳ್ತಾರೆ. ಆದರೆ ಹೆಣ್ಮಕ್ಳು ಏನು ಮಾಡ್ತಾರೆ ಹೇಳಿ? ಮಕ್ಳಿಗೆ ಸ್ಕೂಲಿಗೆ ಕಳಿಸ್ಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಅದು ಎಲ್ಲ. ಈಗ ಸ್ಯಾಲ್ರಿ ಜಾಸ್ತಿ ಮಾಡಬೇಕು. ಮನೆ ಕೆಲಸ ಅಂತ ಸ್ಯಾಲ್ರಿ ಜಾಸ್ತಿ ಮಾಡಲ್ಲ, ಆ ಥರ ಇದೆ. ಹೊರ್ಗಡೆ ಕೆಲ್ಸಕ್ಕೆ ಹೋದರೆ ಅಲ್ಲೂ ಸ್ಯಾಲ್ರಿ. ಮತ್ತು ಮೆಡಿಕಲ್ದು ಇದು ಫ್ರೀ ಬೇಕು ಹೆಣ್ಮಕ್ಳಿಗೆ. ಈಗೇನೋ ಬಸ್ಸದು ಇದೆಲ್ಲ ಹೆಂಗೋ ಫ್ರೀ ಆಗಿದೆ, ಈಗ 2000 ರೂಪಾಯಿದು ಹೆಂಗೋ ಸ್ವಲ್ಪ ಅದರಿಂದ ಒಂದು ಸ್ವಲ್ಪ ಹೆಲ್ಪ್ ಆಗ್ತಾಯಿದೆ, ಇಲ್ಲ ಅಂತ ಹೇಳಲ್ಲ. ಬಟ್ ಏನಂದರೆ ಅದೇ ಮೆಡಿಕಲ್ದು ಒಂದು ಸ್ವಲ್ಪ ಇದು ಆಗಬೇಕು. ಮತ್ತು ಬಡವ್ರ ಹೆಣ್ಮಕ್ಳಿಗೆ ಅಂತಂದರೆ ಏನಾದರೂ ಸರ್ಕಾರದಿಂದ ಒಂದು ಸ್ವಲ್ಪ BPL card ಇರೋರಿಗೆ ಏನಾದರೂ ಒಂದು ಸ್ವಲ್ಪ ಹಣ ಸಹಾಯ, ಇಲ್ಲ ಮಕ್ಳಿಗೆ ಒಂದು ಎಜುಕೇಷನ್ಗೆ ಆಗಲಿ ಏನಕ್ಕೆ ಆಗಲಿ ಒಂದು ಸಹಾಯ ಬೇಕು ಅಂತ ಕೇಳ್ಕೊಳ್ತೀವಿ.
ಅವ್ರಿಗೆ ಸರಿಯಾದ ಕನಿಷ್ಠ ಕೂಲಿ ಕೂಡ ಇಲ್ಲ, ಜಾರಿ ಆಗ್ತಾ ಇಲ್ಲ. ಅವರು ಮಿನಿಮಮ್ ವೇಜಸ್ ಆ್ಯಕ್ಟಲ್ಲಿ ಬಂದರೂ ಕೂಡ ಅವರಿಗೇನು ಸರಿಯಾಗಿ ಒಂದು ಇದು ಮಿನಿಮಮ್ ವೇಜಸ್ ಸಿಗ್ತಾ ಇಲ್ಲ. ಆಮೇಲೆ ಹಾಗೆಯೇ ಅವರಿಗೆ ಸಾಕಷ್ಟು ಲೈಂಗಿಕ ಕಿರುಕುಳಗಳು, ಲೈಂಗಿಕ ದೌರ್ಜನ್ಯಗಳು ಕೂಡ ಆ ಹೆಣ್ಮಕ್ಳು ಅನುಭವಿಸ್ತಾ ಇದ್ದಾರೆ. ಅದನ್ನು ಹೇಳ್ಕೊಳಕ್ಕಾಗ್ತಾ ಇಲ್ಲ ಅವರು ಹೊರಗಡೆ. ಆಮೇಲೆ ಹಾಗೆಯೇ ಅವ್ರಿಗೆ ವೀಕ್ಲಿ ಹಾಲಿಡೇ ಅಂದರೆ ವಾರದ ರಜೆ ಕೂಡ ಅವರಿಗೆ ಸಿಗ್ತಾ ಇಲ್ಲ. ಮತ್ತು ಅವ್ರಿಗೆ ಒಂದು ಕೆಲಸದ ಭದ್ರತೆ ಇಲ್ಲ ಹೆಣ್ಮಕ್ಳಿಗೆ. ಮತ್ತು ಸರ್ಕಾರದ ಕಡೆಯಿಂದ ಒಂದು BPL card ಕೂಡ ಇಲ್ಲ. ಅವರು ಅತಿ ಕೆಳಸ್ತರದಲ್ಲಿ ಇದ್ದರೂ ಕೂಡ, ಸಮಾಜದ ಅತಿ ಕೆಳಸ್ತರದಲ್ಲಿದ್ದರೂ ಕೂಡ ಅವರಿಗೆ ಎಷ್ಟೋ ಜನರಿಗೆ BPL card ಕೂಡ ಅವರಿಗೆ ಸಿಗ್ತಾ ಇಲ್ಲ. ಮತ್ತು ಬೆಳಿಗ್ಗೆ 6 ಗಂಟೆಗೆ ಕೆಲ್ಸಕ್ಕೆ ಹೋಗ್ತಾರೆ, ಮತ್ತು ಸಂಜೆ ತನಕ ದುಡಿತಾರೆ. ಅಷ್ಟೆಲ್ಲ ದುಡಿದ್ರೂ ಕೂಡ ಮಕ್ಕಳಿಗೆ ಪೌಷ್ಟಿಕವಾದ ಆಹಾರ ಕೊಡಿಸೋದಾಗಲಿ ಅಥವಾ ಮೂಲಭೂತ ಶಿಕ್ಷಣ ಕೊಡಿಸೋದಾಗಲಿ ಯಾವುದು ಕೂಡ ಅವ್ರ ಕೈಲಿ ಸಾಧ್ಯ ಆಗ್ತಾ ಇಲ್ಲ. ಸರ್ಕಾರ ಇದನ್ನೆಲ್ಲ ನೋಡಿಕೊಂಡು ಒಂದು ಅವರಿಗೆ ಮನೆ ಕೆಲಸಗಾರರಿಗೆ ಒಂದು ಕಲ್ಯಾಣ ಮಂಡಳಿ ರಚನೆ ಮಾಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಏಕೆಂದರೆ ಈಗ ಈ ಕಟ್ಟಡ ನಿರ್ಮಾಣ ಕಾರ್ಮಿಕರಿಗೆ ಒಂದು ಅದೇ ಥರದ ಕಲ್ಯಾಣ ಮಂಡಳಿ ರಚನೆ ಮಾಡಿ ಅವರಿಗೆ ಸಾಕಷ್ಟು ಅನುಕೂಲಗಳು, ಸೌಲಭ್ಯಗಳು ಕೊಟ್ಟಿದೆ ಸರ್ಕಾರ. ಆದರೆ ಇವ್ರಿಗೆ ಮಾತ್ರ ಇನ್ನೂ ಕೂಡ ಏನೂ ಅಂತ ಸೌಲಭ್ಯಗಳು ಸಿಕ್ಕಿಲ್ಲ. ಸೊ ಹಾಗಾಗಿ ನಾವು ಒಂದು ಕಲ್ಯಾಣ ಮಂಡಳಿ ರಚನೆ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಇವಾಗ ಅಪಾರ್ಟ್ಮೆಂಟ್ಗಳೆಲ್ಲ ಜಾಸ್ತಿ ಆಗಿ ಅಲ್ಲಿ ತುಂಬ ಜನ ಕೆಲಸ ಮಾಡ್ತಾ ಇದ್ದಾರೆ ಹೆಣ್ಮಕ್ಳು.